Hello, hi, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರದ ನನ್ನ ದಿನ ಹೇಗೆ ಕಳೀತು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಪಕ್ಕಾ ಇರುತ್ತೆ ನಮ್ಮ ಮನೇಲಿ. ಹಾಗಾಗಿ ಒಂದೊಳ್ಳೆ ರೆಸಿಪಿನ ಈ ವ್ಲಾಗಲ್ಲಿ ನೀವು ನೋಡಬಹುದು. ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದರೆ, ನೀವೇನಾದರೂ ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಿದ್ರೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಹಾಗೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ. ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಂಡೇ ವ್ಲಾಗನ್ನು ಶುರು ಮಾಡೋಣ ರಂಗೋಲಿಯಿಂದನೇ. ಅಂದಾಗೆ ಇಂದಿನ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಲಕ್ಕಿಗೆ ಹುಷಾರಿಲ್ಲ ಅಂತ ಹೇಳಿ. ಸೊ ಈಗ ಪೂರ್ತಿಯಾಗಿ ಕ್ಯೂರ್ ಆಗಿದೆ ಲಕ್ಕಿಗೆ. ಅಂದರೆ ಹಾಸ್ಪಿಟಲ್ಗೇನು ಕರ್ಕೊಂಡು ಹೋಗಿಲ್ಲ, ಲೈಟಾಗಿ ಫೀವರ್ ಇತ್ತು ಮತ್ತು ಕೋಲ್ಡ್ ಆಗಿತ್ತಲ್ವ, ಮನೇಲೆ ಸಿರಪ್ ಇತ್ತು. ಕೋಲ್ಡು ಮತ್ತು ಜ್ವರದ ಸಿರಪ್ನ ಹಾಕಿದೆ. ಅದ್ರ ಜೊತೆಗೆ ಮನೆ ಮದ್ದು ಸ್ವಲ್ಪ ಕೂಡ ಮಾಡಿದ್ದೆ. ಅಂದರೆ ಕೋಲ್ಡ್ಗೆ ಈ ದೊಡ್ಡ ಪತ್ರೆ, ಮೆಣಸು, ಒಂದಷ್ಟು ತುಳಸಿ ಎಲೆ, ಅದ್ರ ಜೊತೆಗೆ ವೀಳ್ಯದೆಲೆ ಇಷ್ಟನ್ನು ಕೂಡ ಸೇರಿಸಿ ಚೆನ್ನಾಗಿ ಜಜ್ಜಿ ರಸನ ತೆಗೆದು ಅದ್ರ ಜೊತೆಗೆ ಒಂಚೂರು ಜೇನುತುಪ್ಪವನ್ನು ಸೇರಿಸಿ ನಾನು ಲಕ್ಕಿಗೆ 3 ಡೇಸ್ ಕುಡಿಸ್ದೆ. ಸೊ ಕಂಪ್ಲೀಟಾಗಿ ಕೋಲ್ಡು ಕೂಡ ವಾಸಿಯಾಗಿದೆ. ಅದ್ರ ಜೊತೆಗೆ ಈ ಸಿರಪ್ನ ಹಾಕ್ತಲ್ವ, ಹಾಗಾಗಿ ಆಲ್ಮೋಸ್ಟ್ ಒಂದೇ ದಿನಕ್ಕೆ ಜ್ವರ ಕಂಟ್ರೋಲಿಗೆ ಬಂತು. ಸೊ ಈ ಕೋಲ್ಡು ಅಂತೀರಾ ಬಂದರೆ ಒಂದು 3 ಡೇಸ್ 4 ಡೇಸ್ ಇದ್ದೇ ಇರುತ್ತಲ್ವ. ಲಕ್ಕಿಗೆ ಈ ಸಲ ಸ್ವಲ್ಪ ಬೇಗನೆ ವಾಸಿ ಆಯಿತು ಕೋಲ್ಡು. 1 ವೀಕ್ ತನಕ ಇರ್ತಿತ್ತು ಆಲ್ಮೋಸ್ಟು, ಬಟ್ ಈ ಸಲ ಸ್ವಲ್ಪ ಬೇಗನೆ ವಾಸಿ ಆಯಿತು. ಮೇಯ್ನಾಗಿ ಅದನ್ನೇ ಹೇಳದ್ನಲ್ವ, ಮನೆ ಮದ್ದು ಮಾಡಿದೆ ಅಂತ ಹೇಳಿ. ಸೊ ಅದೊಂಚೂರು ರಸವನ್ನು 3 ಡೇಸ್ ಕುಡಿಸ್ದೆ, ಸ್ವಲ್ಪ ಸ್ವಲ್ಪನೇ, ಜಾಸ್ತಿನೂ ಕುಡಿಸ್ಲಿಕ್ಕೆ ಹೋಗ್ಬಾರ್ದು. ಸೊ ಅದ್ರ ಜೊತೆಗೆ ನೈಟ್ ಮಲಗುವಾಗ ನಾನೇನು ಮಾಡ್ತೀನಿ ಅಂದರೆ, ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಒಂದು ಕರ್ಪೂರ, ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಹೆಸಳನ್ನ ಚೆನ್ನಾಗಿ ಜಜ್ಜಿ ಹಾಕ್ತೀನಿ. ಮೂರು ಮಿಕ್ಸ್ ಮಾಡಿದ ನಂತರ ಎಣ್ಣೆ ಸ್ವಲ್ಪ ಬೆಚ್ಚಗಿರಬೇಕು. ಸೊ ಬೆಚ್ಚಗಿರುವಾಗಲೇ ಎಣ್ಣೆನ ಲಕ್ಕಿ ತಲೆಗೆ ಹಾಕ್ತೀನಿ. ನೀಟಾಗಿ ತಲೆ ಫುಲ್ಲು ಎಣ್ಣೆನ ಹಾಕ್ತೀನಿ. ಅದ್ರ ಜೊತೆಗೆ ಎದೆ ಭಾಗಕ್ಕೂ ಕೂಡ ಎಣ್ಣೆನ ಹಾಕ್ತೀನಿ. ಹಾಗೆ ಬೆನ್ನಿಗೆ, ಅಂಗಾಲ್ಗೆ ಮತ್ತು ಅಂಗೈಗೆ ಹಾಕಿ ಬೆಡ್ಶೀಟ್ನ ಹಾಕಿ ಬೆಚ್ಚಗೆ ಮಲಗಿಸ್ತೀನಿ. ಸೊ ಮಾರ್ನಿಂಗ್ ಅಷ್ಟರಲ್ಲಿ ಕೋಲ್ಡು ಕ್ಲಿಯರ್ ಆಗುತ್ತೆ ಗೊತ್ತಾ. ಇದರಿಂದ ಮೂಗೆಲ್ಲ ಕಟ್ಟಿರುತ್ತಲ್ವ, ಕಫ ಜಾಸ್ತಿ ಇರುತ್ತಲ್ವ, ಸೊ ಅದೆಲ್ಲ ಒಂಚೂರು ಕ್ಲಿಯರ್ ಆಗುತ್ತೆ. ಸೊ ಆಲ್ಮೋಸ್ಟು ನಾನು ಲಕ್ಕಿಗೆ ಯಾವಾಗಲೇ ಕೋಲ್ಡ್ ಆಗಲಿ ಈ ಮನೆ ಮದ್ದು, ಅದ್ರ ಜೊತೆಗೆ ಸಿರಪ್ಪು, ಅದ್ರ ಜೊತೆಗೆ ಇದನ್ನು ಕೂಡ, ಅಂದರೆ ಈ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಕರ್ಪೂರ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಚೆನ್ನಾಗಿ ಕಾಯಿಸಿ ಆ ಎಣ್ಣೆನೂ ಕೂಡ ಅಪ್ಲೈ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ಕೋಲ್ಡು ಸ್ವಲ್ಪ ಬೇಗನೆ ಕಡಿಮೆ ಆಗುತ್ತೆ. ಸೊ ಈ ಸಲನೂ ಅಷ್ಟೇ 3 ಡೇಸ್ಗೆಲ್ಲ ಆಲ್ಮೋಸ್ಟು ಲಕ್ಕಿಗೆ ಕೋಲ್ಡ್ ಕ್ಲಿಯರ್ ಆಗಿದೆ. ಹಾಗೆ ನನಗೂ ಒಂದು ಸ್ವಲ್ಪ ಲೈಟಾಗಿ ಜ್ವರ ಇದೆ ಅಂತ ಹೇಳಿದ್ನಲ್ವ, ಟ್ಯಾಬ್ಲೆಟನ್ನು ತೊಗೊಂಡಿದ್ದೆ. ಸೊ ಒಂದೇ ದಿನಕ್ಕೆ ನನಗೆ ಜ್ವರ ಎಲ್ಲ ಕಡಿಮೆ ಆಯಿತು. ಈಗ ನಾನು ಕೂಡ ಆರಾಮಾಗಿದ್ದೀನಿ. ಸೊ ಈಗ ಜ್ವರ ಕೋಲ್ಡು ಅಂದರೆ ಒಂದು ಸ್ವಲ್ಪ ಭಯನೇ, ಯಾಕಂದರೆ ಎಲ್ಲಿ ನೋಡಿದ್ರು ಎತ್ತ ಕಡೆ ನೋಡಿದ್ರು ಜ್ವರ ಜ್ವರ ಜ್ವರ. ಅದು ಮನೇಲಿ ಒಬ್ರಿಗೆ ಜ್ವರ ಬಂದರೆ ಸೊ ಹಾಗೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಇಡೀ ಫ್ಯಾಮಿಲಿ ಫುಲ್ ಮಲಗಿ ಎದ್ದೇಳ್ತಿದೆ. ವೆದರು ಕೂಡ ಹಾಗೆ ಇದೆ ಬಿಡಿ. ಸೊ ಹಾಗಾಗಿ ಎತ್ತ ಕಡೆ ನೋಡಿದ್ರು ಬರೀ ಜ್ವರ ಕೋಲ್ಡ್ ಅನ್ನೋದೇ ಕೇಳ್ತಿದೆ ಕಿವಿಗೆ. ಸೊ ಹಾಸ್ಪಿಟಲ್ಸಲ್ಲಂತೂ ಫುಲ್ ರಶ್ಶು ಅಂತ ಹೇಳ್ತಾರೆ ಓದೋರೆಲ್ಲ. ಇಂಥ ಸಿಚುವೇಶನ್ನಲ್ಲಿ ನಾವಂತೂ ಸ್ವಲ್ಪ ಬೇಗನೆ ಕ್ಯೂರ್ ಆದ್ವಿ, ಗಾಡ್ ಗ್ರೇಸ್. ಸೊ ಹಾಗೆ ಇವತ್ತು ಮಾರ್ನಿಂಗ್ಗೆ ನಾನು ಒಂದೊಳ್ಳೆ ಫೇಸ್ ಪ್ಯಾಕನ್ನು ಮಾಡ್ಕೊಳ್ತಿದ್ದೀನಿ. Instant face pack, coffee powder, ಅರಿಶಿಣದ ಪುಡಿ, ಹಾಗೆ ನಿಂಬೆಹಣ್ಣಿನ ರಸ. ಸೊ ಈ ಮೂರನ್ನು ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಈ ನಿಂಬೆಹಣ್ಣು ಯಾಕೋ ರಸನೇ ಬಿಡ್ತಿಲ್ಲ. ಸೊ ಹಿಂಡಿ ಹಿಂಡಿ ಸುಸ್ತಾದೆ, ಒಂಚೂರು ಬಿಟ್ಕೊಳ್ತಷ್ಟೇ. ನಂತರ ನಾನೇನು ಮಾಡಿದೆ ಅಂದರೆ ಒಂಚೂರು ನೀರನ್ನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಲಿದೆ ಆ್ಯಕ್ಚುಲಿ ಮನೆಯಲ್ಲಿ, ಹಾಲನ್ನು ಹಾಕೊಬೋದು. ಬಟ್ ನಾನು ಹೇಳಿದ್ನಲ್ವ, ಇತ್ತೀಚೆಗೆ ನನ್ನ ಫೇಸ್ ಫುಲ್ಲು ಯಾಕೋ ಆಯ್ಲಿ ಅನ್ನಿಸ್ತಿದೆ, ಅದ್ರ ಜೊತೆಗೆ ಪಿಂಪಲ್ಸು ಕೂಡ ಲೈಟಾಗಿ ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ನಾನು ಮಿಲ್ಕನ್ನು ಯೂಸ್ ಮಾಡ್ತಿಲ್ಲ, ನೀರನ್ನೇ ಹಾಕಿ ಫೇಸ್ ಪ್ಯಾಕನ್ನು ರೆಡಿ ಮಾಡಿಕೊಂಡೆ. ಈಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳುವಾಗ ನೀರನ್ನು ಹಾಕ್ತೆ ಅಂತ ಹೇಳಿದ್ನಲ್ವ, ಸ್ವಲ್ಪ ನೀರು ಜಾಸ್ತಿ ಆಗಿದೆ ನೋಡಿ. ಫೇಸ್ ಪ್ಯಾಕ್ ನೀವು ಕಾಣ್ತಿರ್ಬೋದು, ಸ್ವಲ್ಪ ನೀರು ನೀರಾಗಿದೆ. ಸೊ ಇನ್ನೊಂದಷ್ಟು ಕಾಫಿ ಪೌಡರನ್ನು ಹಾಕೊಬೋದು. ಬಟ್ ಇನ್ನೊಂದಷ್ಟು ಕಾಫಿ ಪೌಡರನ್ನು ಹಾಕೊಂಡ್ರೆ ತುಂಬ ಜಾಸ್ತಿ ಫೇಸ್ ಪ್ಯಾಕ್ ಆಗುತ್ತೆ, ವೇಸ್ಟ್ ಆಗುತ್ತೆ ಮತ್ತೆ. ಹಾಗಾಗಿ ನಾನು ಪರವಾಗಿಲ್ಲ ಅಂತ ಹೇಳಿ ಸೊ ಅದನ್ನೇ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ಅಲ್ವಾ, ಸೊ ಹೇಗೆ ಹಾಕಿದ್ರು ಒಂಚೂರು ಕಲರ್ ಬರುತ್ತೆ, ಅಂದರೆ ಗ್ಲೋನೆಸ್ ಕೊಡುತ್ತೆ. ಹಾಗೆ ನೆಕ್ಕಿಗೂ ಕೂಡ ಅಪ್ಲೈ ಮಾಡಿಕೊಂಡೆ ಫೇಸ್ ಪ್ಯಾಕನ್ನು. ಒಂದು 5 ನಿಮಿಷ ಬಿಟ್ಟು ನಂತರ ಸ್ನಾನ ಮಾಡ್ಕೊಂಬಂದೆ. ಹಾಗೆ ಇವತ್ತು ಮಾರ್ನಿಂಗ್ ತಿಂಡಿಗೆ ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿಯನ್ನು ಬಿಡಿಸ್ತಿದ್ದೀನಿ, ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ನಮ್ಮ ಲಕ್ಕಿ ಪುಟಾಣಿ ಸ್ವಲ್ಪ ದೂರ ಹೋಗು ಅಂದರೆ ದೂರನೇ ಹೋಗ್ತಿಲ್ಲ ಗೊತ್ತಾ. ಅಲ್ಲಿ ಹಸಿ ಮೆಣಸಿನ್ಕಾಯಿ ಬೇರೆ ಇಟ್ಟಿದ್ದೀನಿ, ಏನು ಮಾಡಲಿಕ್ಕೂ ಬಿಡ್ತಾನೆ ಇಲ್ಲ. ಸೊ ಹಾಗಾಗಿ ಆಯುಷ್ಗೆ ಲಕ್ಕಿನ ಸ್ವಲ್ಪ ಹೊತ್ತು ಆಚೆ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದೀನಿ. ಬಟ್ ಲಕ್ಕಿ ಅಂತೂ ಒಪ್ತಾನೆ ಇಲ್ಲ ಗೊತ್ತಾ. ಅವ್ನು ಏನಾದರೂ ಇಟ್ಕೊಂಡ್ರೆ ಸಾಕು ಅಳ್ತಿದ್ದಾನೆ. ನೋಡಿ ಅಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇದೆ. ಸೊ ಅದನ್ನೆಲ್ಲ ಮುಟ್ಟೋದಿಲ್ಲ, ಹಸಿ ಮೆಣಸಿನ್ಕಾಯೇ ಬೇಕು. ಬೇಡ ಅಂದಿದ್ದೆ ಅವ್ನು ಮುಟ್ಟೋದು ಜಾಸ್ತಿ. ಸೊ ಹಾಗೋ ಈಗ ಒಂದು ಸ್ವಲ್ಪ ಪೂಸಿ ಮಾಡಿ ಆಚೆ ಕರ್ಕೊಂಡು ಹೋಗಿದ್ದಾನೆ. ಜೋರಾಗಿ ಅಳ್ತಿದ್ದಾನೆ, ಆದರೂ ಕೂಡ ಬಿಡ್ತಾನೆ ಇಲ್ಲ. ಕರೆಂಟೇ ಇಲ್ಲ ಬೆಳಗ್ಗೆಯಿಂದ, ಈಗ ಕೊಡ್ತಾರೆ ಆ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಸೊ ಹೇಳದ್ನಲ್ವ ಎಗ್ ಬಿರಿಯಾನಿ ಮಾಡಬೇಕು ಅಂತ ಹೇಳಿ. ಆ್ಯಕ್ಚುಲಾಗಿ ಅದಕ್ಕೆ ಮಸಾಲೆ ಒಂದು ಸ್ವಲ್ಪ ರುಬ್ಕೊಬೇಕಲ್ವ, ಕರೆಂಟ್ ಇಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ ಒಂದು ಕಡೆ. ಮತ್ತೊಂದು ಕಡೆ ಆಯುಷು ಮಮ್ಮಿ ಎಗ್ ರೈಸೇ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಿದ್ದಾನೆ. ಕರೆಂಟ್ ಬೇರೆ ಇಲ್ಲ ಅಲ್ವಾ, ಹಾಗಾಗಿ ನಾನು ಎಗ್ ರೈಸೇ ಮಾಡೋಣ ಅಂತ ಲಾಸ್ಟಿಗೆ ಡಿಸೈಡ್ ಆಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಮಂಗಳವಾರನೂ ಕೂಡ ಎಗ್ ರೈಸೇ ಮಾಡಿದ್ದೆ ಅಲ್ವಾ. ಆ್ಯಕ್ಚುಲಾಗಿ ಈಗ ಏನಾದರೂ ಕರೆಂಟ್ ಇದ್ದಿದ್ರೆ ನಾನು ಎಗ್ ಬಿರಿಯಾನಿಯನ್ನೇ ಮಾಡ್ತಿದ್ದಿದ್ದು. ನನಗೂ ಕೂಡ ಎಗ್ ರೈಸ್ ತಿಂದು ತಿಂದು ಒಂದು ಸ್ವಲ್ಪ ಬೋರ್ ಅನ್ನಿಸ್ತಿದೆ. ಎಗ್ ಬಿರಿಯಾನಿ ತಿಂದು ತುಂಬ ದಿನನೇ ಆಯಿತು. ಸೊ ಬಿರಿಯಾನಿ ಮಾಡೋಣ ಅಂದ್ಕೊಂಡ್ರೆ ನೋಡಿ ಇವತ್ತು ಕರೆಂಟೇ ಇಲ್ಲ. ಸಂಡೇ ಟೈಮೇ ತೆಗಿಬೇಕು, ನಾರ್ಮಲ್ ಡೇಸಲ್ಲಿ ಕರೆಂಟೇ ಹೋಗೋದಿಲ್ಲ, ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಬಟ್ ನೋಡಿ ಸಂಡೇ ಮಾರ್ನಿಂಗ್ ಹೋಗಿರೋದು ಇದುವರೆಗೂ ಬಂದೇ ಇಲ್ಲ. ಮತ್ತು ನೋಡಬೇಕು ಸಂಜೆವರೆಗೂ ಬರುತ್ತೋ ಇಲ್ವೋ, ಅದು ಡೌಟೇ. ಒಂದೊಂದು ಸಲ ಅಂತೂ ಸಂಡೇ ತೆಗೆದ್ರೆ ಸಂಜೆ ತನಕ ಬರೋದಿಲ್ಲ ಗೊತ್ತಾ. ಹಾಗಾಗಿ ಈಗ ನಾನು ಎಗ್ ರೈಸನ್ನು ಮಾಡ್ತಿದ್ದೀನಿ. ಎಗ್ ರೈಸ್ ಮಾಡಲಿಕ್ಕೆ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕಿ ಲೈಟಾಗಿ ಜಜ್ಕೊಳ್ತಿದ್ದೀನಿ. ಸೊ ಇಲ್ಲಿ ನೋಡಿ ನಮ್ಮ ಪುಟಾಣಿ ಏನು ಮಾಡ್ತಿದ್ದಾನೆ.
ಯಪ್ಪಾ,
ಹೆಂಗಾಯ್ತು ಲಕ್ಕಿ?
ಚೆನ್ನಾಗಾಯ್ತಾ? ಸೂಪರ್.
ಖುಷಿ ಖುಷಿ ಮಗ್ನೆ, ಏನ್ ಮಾದು ಚೆನ್ನಾಗಾಯ್ತಾ? ಸೂಪರ್ ಆಗೈತಾ? ಖುಷಿ ಖುಷಿ ಪುಟಾಣಿ ಮಗ್ನೆ ತೂ ಖಾರದ ಮುಗಿತಿದೀಯಾ ಕುಚಮ್ಮ? ಏ ಬೇಡ, ಸುಮ್ಮನೆ ಇರಮ್ಮ, ಬಿಸಾಕು ಖುಷಿ, ಬಿಸಾಕು ಬಿಸಾಕಮ್ಮ, ಖಾರ ಹಬ್ಬ ಆತೈತೆ. ಎಲ್ಲಿ ಬಿಸಾಡ್ತೀಯಾ? ಓ, ಆಚೆ ಬಿಸಾಡ್ತೀಯಾ? ಗುಡ್ ಬಾಯ್. ನಮ್ಮ ಲಕ್ಕಿ ನೋಡಿ ಏನು ಸಿಕ್ಕಲಿಲ್ಲ ಅಂತ ಹೇಳಿ ಈರುಳ್ಳಿ ತಿಂತ ಕೂತಿದ್ದಾನೆ. ಸಖತ್ ಖಾರ ಇದೆ ಈರುಳ್ಳಿ ಮಾತ್ರ. ನಾನು ಆ ಈರುಳ್ಳಿ ಕಟ್ ಮಾಡುವಾಗಲೇ ನನ್ನ ಕಣ್ಣಲ್ಲಿ ಗಂಗೆ ಹರಿತಿದ್ಲು, ಅಷ್ಟೊಂದು ಖಾರ ಇದೆ. ಅದನ್ನ ತಿಂತ ಕೂತಿದ್ದಾನೆ ಪಾಪ. ಖಾರ ಅನಿಸ್ತು ಅನ್ಸುತ್ತೆ, ಹಾಗಾಗಿ ಬಿಸಾಡಿದ್ದು, ಇಲ್ಲಾಂದ್ರೆ ತಿಂತಿದ್ದ. ನಾರ್ಮಲ್ ಆಗಿ ಈ ಬೆಳ್ಳುಳ್ಳಿ ಎಲ್ಲ ತಿಂತಾನೆ ಗೊತ್ತಾ ನಮ್ಮ ಲಕ್ಕಿ. ಇದು ಕೂಡ ಖಾರ ಇಲ್ಲ ಅಂದಿದ್ರೆ ತಿಂತಿದ್ದ ಆಕ್ಚುಲ್ ಆಗಿ ಈರುಳ್ಳಿ ಖಾರ ಅನ್ಸುತ್ತೆ, ಹಾಗಾಗಿ ಬಿಸಾಡಿದ್ದು. ಸೊ ಹಾಗೆ ಎಗ್ ರೈಸನ್ನು ಮಾಡ್ತಿದ್ದೀನಿ. ಕರೆಂಟ್ ಇಲ್ಲ, ಇರೋ ಸ್ವಲ್ಪ ಬೆಳಕಲ್ಲೇ ಈ ರೆಸಿಪಿನೂ ಕೂಡ ಕ್ವಿಕ್ಕಾಗಿ ಹಾಗೆ ಶೇರ್ ಮಾಡ್ತೀನಿ. ಸೊ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿಯನ್ನು ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನಂತರ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯನ್ನು ಜಜ್ಜಿದ್ನಲ್ವ, ಸೊ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಈಗ ಫ್ರೈ ಮಾಡ್ಕೊಬೇಕು ಎಣ್ಣೆಯಲ್ಲಿ. ಚೆನ್ನಾಗಿದೆ ಅರೋಮಾ ಮಾತ್ರ ತುಂಬಾ ಚೆನ್ನಾಗಿತ್ತು ಗೊತ್ತಾ, ಪೇಸ್ಟ್ಗಿಂತ ಈ ರೀತಿ ಜಜ್ಜಿ ಹಾಕೊಳ್ಳೋದು. ಸೊ ಅದ್ರ ಜೊತೆಗೆ ಟೊಮ್ಯಾಟೊ ನೋಡಿ, ನಮ್ಮ ಪುಟಾಣಿ ಟೊಮೆಟೊ ಅಲ್ಲಿ ಇಟ್ಟಿದ್ರೆ ನೀಟಾಗಿ ಕಚ್ಚಿ ರಸನೆಲ್ಲ ತಗೊಂಡಿದ್ದಾನೆ ಹೊಟ್ಟೆಗೆ. ಸೊ ಬರೀ ಟೊಮೆಟೊ ಸಿಪ್ಪೆನ ಮಾತ್ರ ಅಲ್ಲಿ ಇಟ್ಟಿದ್ದಾನೆ. ಹಾಗೆ ಒಂದು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೆ. ಅದೊಂದು ಸ್ವಲ್ಪ ಫ್ರೈ ಆದ ನಂತರ ನಾನು ಮೊಟ್ಟೆನೂ ಕೂಡ ಹೊಡೆದಾಕಿ ಎಗ್ ಬುರ್ಜಿ ಥರ ಮಾಡಿಕೊಂಡೆ. ಸೊ ಈಗ ನೋಡಿ, ಇದನ್ನು ಒಂದು ಸ್ವಲ್ಪ ಪುಟಾಣಿಗೋಸ್ಕರ ತಗೊಳ್ತಿದ್ದೀನಿ, ಏಕೆಂದರೆ ಮತ್ತೆ ಖಾರದ ಪುಡಿ ಎಲ್ಲ ಹಾಕ್ತೀವಲ್ವ, ಖಾರ ತಿನ್ನೋದಿಲ್ಲ, ಹಾಗಾಗಿ ಸಪ್ರೇಟಾಗಿ ಅವನಿಗೋಸ್ಕರ ಒಂದು ಪ್ಲೇಟ್ಗೆ ತೊಗೊಂಡಿದ್ದೀನಿ. ನಂತರ ವೈಟ್ ರೈಸನ್ನು ಹಾಕ್ಕೊಂಡಿದ್ದೀನಿ ಆ ಎಗ್ ಬುರ್ಜಿಗೆ. ಸೊ ವೈಟ್ ರೈಸ್ ಮೇಲೆ ಅರಿಶಿಣದ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ ಪುಡಿ, ಅದ್ರ ಜೊತೆಗೆ ಲಾಸ್ಟಿಗೆ ಅಡುಗೆ ಎಣ್ಣೆನ ಒಂದೆರಡು ಸ್ಪೂನ್ ಆದಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು 2 ಮಿನಿಟ್ಸ್ ಹಾಗೆ ದಮ್ಗಿಟ್ರೆ ಪರ್ಫೆಕ್ಟಾಗಿ ಎಗ್ ರೈಸ್ ಅಂತೂ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ಸೊ ಬಿಸಿ ಬಿಸಿ ಎಗ್ ರೈಸ್ ಜೊತೆಗೆ ಟೊಮೆಟೊ ಕೆಚಪ್ಪು ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಹಾಗೆ ನೆಂಚ್ಕೊಳ್ಳಿಕ್ಕೆ ಹಸಿ ಈರುಳ್ಳಿ ಇರಬೇಕು. ಚೆನ್ನಾಗಿತ್ತು ಇವತ್ತು ಎಗ್ ರೈಸ್ ಅಂತೂ. ಸೊ ಟೊಮ್ಯಾಟೊ ಕೆಚಪ್ ಇತ್ತಲ್ವಾ, ನಮ್ಮ ಪುಟಾಣಿ ಅಂತೂ ಇಷ್ಟಪಟ್ಟು ತಿಂದ ಇವತ್ತು ಊಟ ಮಾತ್ರ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಲಕ್ಕಿನ ನೋಡ್ಕೊಳ್ಳಿಕ್ಕೆ ಆಯುಷ್ ಇರ್ತಾನಲ್ವ, ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಳ್ತಾನೆ. ಹಾಗಾಗಿ ಬಾಕ್ಸಸ್ನೆಲ್ಲ ಅಂದರೆ ಈ ದಿನಸಿ ಐಟಮ್ಸ್ನ ತುಂಬಿಸಿರ್ತೀನಲ್ವ, ಸೊ ಆ ಬಾಕ್ಸಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ವಾಶ್ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಿದ್ನ. ಆಗ ಈ ಕಸ್ತೂರಿ ಮೇಥಿ ಸಿಕ್ತು ಕೈಗೆ, ಹಾಗೆ ಅದ್ರ ಜೊತೆಗೆ ಉದ್ದಿನಬೇಳೆ ಕೂಡ ಸಿಕ್ತು. ಸೊ ತುಂಬ ದಿನ ಆಗಿತ್ತು, ಹಾಗಾಗಿ ಎರಡನ್ನೂ ಕೂಡ ಬಿಸಿಲಿಗೆ ಒಣಗಾಕಿದ್ದೀನಿ. ಇಲ್ಲಿ ನೋಡಿ ನಮ್ಮ ಲಕ್ಕಿ ಪುಟಾಣಿ ಬ್ರಷ್ ಮಾಡ್ತಿದ್ದಾನೆ. ಸೊ ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 5ರಿಂದ 6 ಸಲನಾದ್ರೂ ಬ್ರಷ್ ಮಾಡ್ತಾನೆ. ಸ್ವಲ್ಪ ಟೂತ್ ಪೇಸ್ಟ್ನು ಕೂಡ ಹಾಕೊಡ್ತೀನಿ. ಹಾಗೆ ದಿನಸಿ ಐಟಮ್ಸ್ನ ಇಟ್ಟಿರುವಂಥ ಬಾಕ್ಸಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಅಂತ ಹೇಳದ್ನಲ್ವಾ, ಸೊ ಒಂದೆರಡು ಬಾಕ್ಸ್ ಖಾಲಿ ಆಗಿತ್ತು, ಅದನ್ನು ಕೂಡ ನೀಟಾಗಿ ಉಜ್ಜಿ ಬಿಸಿಲಿಗೆ ಇಟ್ಟಿದ್ದೀನಿ, ನೀರೆಲ್ಲ ಹೋಗ್ಲಿ ಅಂತ. ಹಾಗೆ ಟಬ್ಬಲ್ಲಿ ಪುಲಾವ್ ಎಲೆನ ಹಾಕಿ ಮರ್ತೆ ಬಿಟ್ಟಿದ್ದೀನಿ ನಾನು, ಅದನ್ನು ಕೂಡ ಬಿಸಿಲಿಗೆ ಇಟ್ಟಿದ್ದೀನಿ ಒಂದು ಸ್ವಲ್ಪ ಒಣಗಲಿ ಅಂತ ಹೇಳಿ. ಅಂದರೆ ಬಿಸಿಲಲ್ಲಿ ಇಟ್ಟರೆ ತೀರಾ ಅದು ವಾಸನೆ ಎಲ್ಲ ಹೋಗ್ಬಿಡುತ್ತೆ, ಹಾಗಾಗಿ ನೆರಳಲ್ಲೇ ಇಟ್ಟಿದ್ದೀನಿ. ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕನ್ನು ಮಾಡಿರೋದು ಹಾಗೆ ಇಟ್ಟಿದ್ದೀನಿ. ಸೊ ಮರ್ತೇ ಬಿಟ್ಟಿದ್ದೀನಿ ನಾನು ಕುಡಿಯೋದಕ್ಕೆ. ಹಾಗಾಗಿ ಈಗ ಮಧ್ಯಾಹ್ನ ಒಂದೆರಡು ಗಂಟೆ ಆಗಿದೆ. ಸೊ ಈಗ ನಾನು ಡಿಟಾಕ್ಸ್ ಡ್ರಿಂಕನ್ನು ಕುಡಿಲಿಕ್ಕೆ ಗ್ಲಾಸ್ಗೆ ಹಾಕೊಳ್ತಿದ್ದೀನಿ. ಮಾರ್ನಿಂಗ್ ಆದರೆ ಸ್ವಲ್ಪ ಬೇಗ ಬೇಗ ಕುಡಿಬೇಕು, ಯಾಕಂದರೆ ಫುಲ್ ಕೆಲಸ ಇರುತ್ತೆ ಇವತ್ತು ಮಧ್ಯಾಹ್ನ, ಅದ್ರ ಜೊತೆಗೆ ಸಂಡೇ ಬೇರೆ ಅಲ್ವಾ. ಸೊ ಲಕ್ಕಿ ಆಟ ಆಡ್ತಿದ್ದಾನೆ ಆಯುಷ್ ಜೊತೆ ಆರಾಮಾಗಿ ಒಂದು 10 ನಿಮಿಷ, ಯಾವುದೇ ಟೆನ್ಷನ್ ಇಲ್ಲದೇ. ಸೊ ನನಗೆ ನಾನು ಟೈಮ್ ತೊಗೊಂಡು ಡಿಟಾಕ್ಸ್ ಡ್ರಿಂಕನ್ನು ಕುಡಿದೆ. ನೋಡಿ, ಚಿಕನ್ ತಂದಿದ್ದಾರೆ, ಅದ್ರ ಜೊತೆಗೆ ಲಿವರು ಗುಂಡಿಗೆಯನ್ನು ಕೂಡ ತೊಗೊಂಬಂದಿದ್ದಾರೆ. ಬಟ್ ಈಗ ಅಡುಗೆ ಮಾಡ್ತಿಲ್ಲ ನಾನು, ಸಂಜೆಗೆ ಮಾಡ್ತೀನಿ ಅಡುಗೆ. ಸೊ ಈಗ ಅದನ್ನು ಒಂದು ಸಲ ವಾಶ್ ಮಾಡಿ ಹಾಗೆ ಫ್ರಿಜ್ಗೆ ಎತ್ತಿಡ್ತೀನಿ. ನಂತರ ಸಂಜೆಗೆ ಕಟ್ ಮಾಡಿ ನಂತರ ಮತ್ತೊಂದು ಸಲ ವಾಶ್ ಮಾಡಿ ಅಡುಗೆ ಮಾಡ್ಕೊಳ್ತೀನಿ. ತುಪ್ಪನ ತೊಗೊಂಡಿದ್ದೀನಿ. ತುಪ್ಪದ ಕಲರ್ ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ವಾ. ಸೊ ತುಪ್ಪನ ಒಂಚೂರು ಬಿಸಿ ಮಾಡ್ಕೊಳ್ತಿದ್ದೀನಿ, ಕರ್ಗಿಸ್ಕೊಳ್ತಿದ್ದೀನಿ. ಯಾಕಂದರೆ ಲಕ್ಕಿ ಎಗ್ ರೈಸನ್ನು ತಿಂದಿಲ್ಲ, ಅಂದರೆ ಮಾರ್ನಿಂಗ್ ಮಾಡಿದ್ನಲ್ವ, ಒಂಚೂರು ಇತ್ತು ಈಗಲೂ ಕೂಡ. ಸೊ ತಿನ್ನಲಿಲ್ಲ, ಹಾಗಾಗಿ ಸ್ವಲ್ಪ ವೈಟ್ ರೈಸು ಮತ್ತು ತುಪ್ಪನ ಕಲಸ್ಕೊಂಡು ತಿನ್ಸೋಣ ಅಂತ ಹೇಳಿ ತುಪ್ಪನ ಕರಗಿಸಿ ಅನ್ನಕ್ಕೆ ಹಾಕೊಂಡು ತಿನ್ನಿಸ್ತಿದ್ದೀನಿ. ತುಂಬ ಇಷ್ಟಪಟ್ಟು ತಿಂತಾನೆ, ಅಂದರೆ ಆಗಾಗ ತಿನ್ನಿಸ್ಬೇಕು, ಡೈಲಿ ಅಂದರೆ ತಿನ್ನೋದಿಲ್ಲ ಅವನು. ಹಾಗೆ ನನ್ನ ಫೋನ್ ನೋಡಿ ಏನಾಗಿದೆ, ಈ ಟೆಂಪರ್ ಗ್ಲಾಸ್ ಎಲ್ಲ ನಾರ್ಮಲ್ ಆಗಿ ಒಡೆದೋಗಿದೆ. ಅಂದರೆ ಈ ವಿಡಿಯೋ ಮಾಡುವಾಗ ಸ್ಟ್ಯಾಂಡ್ಗೆಲ್ಲ ಹಾಕ್ಲಿಕ್ಕೆ ಹೋದಾಗ ಕೆಲವೊಂದು ಟೈಮು ಕೆಳಗಡೆ ಬಿದ್ದು ಒಡೆದೋಗಿದೆ, ಕೆಲವೊಂದು ಟೈಮ್ ಲಕ್ಕಿ ಬೀಳಿಸಿ ಒಡೆದೋಗಿದೆ. ಈಗ ನೋಡ್ತಿದ್ದೀರಲ್ವ, ಇದನ್ನ ಲಕ್ಕಿನೇ ಮಾಡಿರೋದು. ಸೊ ಫುಲ್ ಅರ್ಧ ಮೊಬೈಲೇ ಹೊರಗಡೆ ಬಂದಿದೆ, ಅಷ್ಟು ಜೋರಾಗಿ ಒಳಗಡೆಯಿಂದ ಎತ್ತಿ ಆಚೆ ಎಸೆದ ಗೊತ್ತಾ. ನಮ್ಮ ಲಕ್ಕಿ ಕೋಪ ಬಂದರೆ ಇದೇ ಮಾಡೋದು. ಸೊ ಏನು ಸಿಕ್ಕಿದ್ರೆ ಅದು ಎಸೆದು ಬಿಡ್ತಾನೆ, ಅದನ್ನು ಮಾತ್ರ ಕಂಟ್ರೋಲೇ ಮಾಡ್ಲಿಕ್ಕೆ ಆಗ್ತಿಲ್ಲ. ಫೋನ್ ಅಂತೂ ಫುಲ್ ಹಾಳಾಗಿದೆ, ರಿಪೇರಿ ಮಾಡಿಸ್ಲೇಬೇಕಿತ್ತು. ಹಾಗಾಗಿ ದೇವನಹಳ್ಳಿಗೆ ಬಂದಿದ್ದೀವಿ. ಫೋನ್ ಎಲ್ಲ ರಿಪೇರಿ ಮಾಡಿಸ್ಕೊಂಡು ಬರ್ತಾ ಹಾಗೆ ಅವರೆಕಾಯಿ ತರಕಾರಿನೆಲ್ಲ ಮನೆಗೆ ತಂದ್ವಿ. ಹಾಗೆ ನೈಟ್ ಊಟಕ್ಕೆ ಅಡುಗೆನ ಮಾಡ್ತಿದ್ದೀನಿ. ಮಧ್ಯಾಹ್ನನೇ ಚಿಕನ್ ತಂದಿದ್ರಲ್ವಾ, ಸೊ ಲಿವರು ಗುಂಡಿಗೆನೂ ಕೂಡ ತೊಗೊಂಬಂದಿದ್ರು. ಅದು ಸ್ವಲ್ಪ ಕಟ್ ಮಾಡ್ಕೊಬೇಕಿತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಇಲ್ಲಿ ಒಂದು ಕಡೆ ಚಿಕನ್ ಸಾಂಬಾರನ್ನು ಮಾಡ್ತಿದ್ದೀನಿ, ಮತ್ತೊಂದು ಕಡೆ ಲಿವರು ಗುಂಡಿಗೆ ಗೊಜ್ಜನ್ನು ಮಾಡ್ತಿದ್ದೀನಿ. ಇವತ್ತು ಕಸ್ತೂರಿ ಮೇಥಿ ಯೂಸ್ ಮಾಡಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಅಂದರೆ ನನ್ನ ಓನ್ ರೆಸಿಪಿನೇ ಇದು. ಸೊ ನೋಡೋಣ ಹೇಗೆ ಬರುತ್ತೆ, ಲಾಸ್ಟಿಗೆ ಹೇಳ್ತೀನಿ. ಚಿಕನ್ ಸಾಂಬಾರ್ ರೆಸಿಪಿ ಏನು ತೋರಿಸಲ್ಲ ನಾನು. ಇಲ್ಲಿ ಲಿವರು ಗುಂಡಿಗೆ ಹಾಕಿ ಗೊಜ್ಜನ ಮಾಡ್ತಿದ್ದೀನಲ್ವ, ಆ ರೆಸಿಪಿನ ಮಾತ್ರ ನಿಮಗೆ ಶೇರ್ ಮಾಡ್ತೀನಿ. ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿಯನ್ನು ಸೇರಿಸ್ಕೊಂಡೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಒಂದು 4ರಿಂದ 5 ಹಸಿಮೆಣಸಿನ್ಕಾಯನ್ನು ಕೂಡ ಸೀಳಿ ಹಾಕೊಂಡೆ. ಅದೊಂಚೂರು ಫ್ರೈ ಆದಮೇಲೆ ಲಿವರು ಗುಂಡಿಗೆಯನ್ನು ಹಾಕೊಂಡಿದ್ದೀನಿ. ಸೊ ಅದಕ್ಕೆ ಅರಿಶಿನ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನೀವು ನೋಡ್ತಿರಬಹುದು ಎಷ್ಟು ಹಾಕೊಂಡಿದ್ದೀನಿ ಅಂತ. ಒಂದು ಸ್ವಲ್ಪ ಜಾಸ್ತಿನೇ ಕರ್ಬೇವಿನ ಸೊಪ್ಪನ್ನು ತೊಗೊಂಡು ಕೈಯಲ್ಲೇ ಸ್ಕ್ವೀಸ್ ಮಾಡಿ ಹಾಕೊಳ್ಳಿ. ನಂತರ ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ. ಸೊ ನೋಡಿ, ಅದರಲ್ಲೇ ನೀರೆಲ್ಲ ಬಿಟ್ಕೊಂಡಿದೆ. ಈಗ ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆದಷ್ಟು ಪೇಸ್ಟನ್ನು ಹಾಕೊಂಡಿದ್ದೀನಲ್ವ. ಈ ಪೇಸ್ಟ್ ಮಾಡಲಿಕ್ಕೆ ಕಾಯಿ ತುರಿ, ಕಡಲೆಪಪ್ಪು, ಅದ್ರ ಜೊತೆಗೆ ಒಂದು ಅರ್ಧ ಟೊಮ್ಯಾಟೊ, ಕೊತ್ತಂಬರಿ, ಪುದೀನ. ಸೊ ಇಷ್ಟನ್ನು ರುಬ್ಬಿ ನಾನು ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆದಷ್ಟು ಹಾಕೊಂಡೆ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕೊಂಡಿದ್ದೀನಿ. ಎಲ್ಲಾನು ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಲಿವರ್ ಸ್ವಲ್ಪ ಬೇಗನೆ ಬೇಯುತ್ತೆ, ಬಟ್ ಗುಂಡಿಗೆ ಇದೆ ಅಲ್ವಾ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ನಲ್ಲಿಟ್ಟು ಒಂದು 15 ಮಿನಿಟ್ಸ್ ಆದರೂ ಬೇಯಿಸ್ಕೊಳ್ಬೇಕು. ಸೊ ಈ ಕಡೆ ಬಂದರೆ ಚಿಕನ್ ಸಾಂಬಾರ್ಗೆ ನಾರ್ಮಲ್ ಆಗಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ತಿದ್ದೀನಿ. ಚಿಕನ್ ಸಾಂಬಾರ್ ರೆಸಿಪಿ ಸುಮಾರು ಬಾರಿ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತೇನು ಚಿಕನ್ ಸಾಂಬಾರ್ ರೆಸಿಪಿನ ನಾನು ಶೇರ್ ಮಾಡ್ತಿಲ್ಲ, ಬಟ್ ಕಲರ್ಫುಲ್ ಆಗಂತೂ ಇತ್ತು. ಹಾಗೆ ಮುದ್ದೆ ಕೂಡ ಮಾಡ್ತಿದ್ದೀನಿ. ಮುದ್ದೆ ಮಾಡಿ ನಮ್ಮ ಮನೇಲಿ 5 ಡೇಸ್ ಆಗಿದೆ. ಮಂಗಳವಾರ ನಾನ್ ವೆಜ್ ಮಾಡಿದ್ದೆ ಅಲ್ವಾ, ಸೊ ಆವತ್ತು ಮುದ್ದೆ ಮಾಡಿರೋದು.
ಆವತ್ತು ಸಹ ಬಿರಿಯಾನಿ ಮಾಡಿದ್ದೆ ಅಲ್ವಾ, ಹಾಗಾಗಿ ಮುದ್ದೆನೇ ತಿನ್ನಲಿಲ್ಲ ಯಾರು ಕೂಡ, ವೇಸ್ಟ್ ಆಯಿತು ಅವತ್ತು ಕೂಡ. ಸೊ ಹತ್ತತ್ರ ಒಂದು ವಾರ ಆಗಿದೆ ನಾವು ಮುದ್ದೆ ತಿಂದು. ಇಷ್ಟು ಲಾಂಗ್ ಗ್ಯಾಪ್ ಅಂತೂ ನಾವು ತಗೊಳ್ಳೋದೇ ಇಲ್ಲ ಮುದ್ದೆ ತಿನ್ನಲಿಕ್ಕೆ, ಬಟ್ ಈ ಸಲ ಆಯಿತು, ಹಾಗಾಗಿ ಮುದ್ದೆನೂ ಕೂಡ ಮಾಡ್ಕೊಂಡೆ. ಇಲ್ಲಿ ನಾನು ತವಾ ಮೇಲೆ ಕಸ್ತೂರಿ ಮೇಥಿನ ಹಾಕಿ ಲೈಟಾಗಿ ಹುರ್ಕೊಳ್ತಿದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ತವಾ ಬಿಸಿ ಆದರೆ ಸಾಕು, ಒಂದು ನಿಮಿಷದಲ್ಲಿ ಆ ಕಸ್ತೂರಿ ಮೇಥಿನ ಹುರ್ಕೊಂಡ್ಬಿಡ್ಬೋದು. ಕಲರ್ ಚೇಂಜ್ ಆಗುತ್ತೆ, ಅಂದರೆ ಗ್ರೀನ್ ಕಲರಲ್ಲಿರೋದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದನ್ನ ಒಂದು ಸ್ವಲ್ಪ ಹುಡಿ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿರೋದ್ರಿಂದ ಆರಾಮಾಗಿ ಹುಡಿ ಆಗುತ್ತೆ. ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಈ ಹುಡಿನ ನಾವು ಲಿವರು ಗುಂಡಿಗೆ ಗೊಜ್ಜು ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಹಾಕ್ಕೊಬೇಕು. ನಂತರ ಒಂದು ಟೀ ಸ್ಪೂನ್ ಆದಷ್ಟು ನಾನು ಕಾಳು ಮೆಣಸಿನ ಪುಡಿಯನ್ನು ಹಾಕೊಳ್ತಿದ್ದೀನಿ. ಎರಡನ್ನೂ ಸೇರಿಸಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇನ್ನೊಂದು 2 ನಿಮಿಷ ಹಾಗೆ ಕುದಿಸ್ಕೊಂಡ್ರೆ ಸೊ ಭರ್ಜರಿ ಆಗಿರುವಂತಹ ಲಿವರು ಗುಂಡಿಗೆ ಗೊಜ್ಜಂತೂ ಪ್ರಿಪೇರ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ ಗೊತ್ತಾ. ಸೊ ಮೇಯ್ನಾಗಿ ಇದಕ್ಕೆ ಯೂಸ್ ಮಾಡಿರುವಂತಹ ಮೇನ್ ಇಂಗ್ರೀಡಿಯೆಂಟ್ಸ್ ಏನು ಗೊತ್ತಾ, ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ಈ ಕಸ್ತೂರಿ ಮೇಥಿಯನ್ನು ಹುರಿದು ಸ್ವಲ್ಪ ಪುಡಿ ಮಾಡಿ ಹಾಕಿದ್ವಲ್ವ ಅದು, ಮೆಣಸಿನ ಪುಡಿ. ಈ ಮೂರು ಇಂಗ್ರೀಡಿಯೆಂಟ್ಸಿಂದನೇ ಈ ಗೊಜ್ಜು ಸೂಪರಾಗಿ ಬಂದಿರೋದು ಗೊತ್ತಾ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ಈ ಗೊಜ್ಜನ್ನು ನಾವು ಚಪಾತಿಗೂ ಕೂಡ ಮಾಡ್ಕೊಬೋದು, ಮತ್ತು ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿನ್ಬಹುದು, ರೊಟ್ಟಿಗೂ ಕೂಡ ಮಾಡ್ಕೊಬೋದು, ಪೂರಿಗೂ ಕೂಡ ಮಾಡ್ಕೊಬೋದು, ದೋಸೆಗೂ ಕೂಡ ಮಾಡ್ಕೊಬೋದು. ಹಾಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಮುದ್ದೆಗೆ ಸೂಪರಾಗಿರುತ್ತೆ ಗೊತ್ತಾ. ಸೊ ಮುದ್ದೆ ಮಾತ್ರ ಇವತ್ತು ಚೆನ್ನಾಗಿತ್ತು, ಅಂದರೆ ಸಾಫ್ಟಾಗಿತ್ತು ಮುದ್ದೆ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಇದಿಷ್ಟು ಸಂಡೇ ನನ್ನ ಸಿಂಪಲ್ ರೊಟೀನ್ ಆಗಿರುತ್ತೆ. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಸೊ ಮಿಸ್ ಮಾಡದೆ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.